Phenomenal batting is a destructive batting from the team of CSK. It's completely destroying the opponent team again for the third time.
ಸೊಗಸಾದ ನಿರೂಪಣೆಯಿಂದ, ಅಂದರೆ ಕಾಮೆಂಟರಿಯಿಂದ ಒಂದು ಈ ಪ್ರತಿಭೆಯನ್ನು ಬೆಳಗಿಸ್ತಾ ಇರುವಂಥದ್ದು ಜಶ್ವಿತ್.
ಫಸ್ಟ್ ಆಫ್ ಆಲ್ ನಾನು ಕಮೆಂಟ್ರಿ ಮಾಡಿದ್ದು VPL ಅಂತ, ವಳಲಂಬೆ ಪ್ರೀಮಿಯರ್ ಲೀಗ್.
ಹಾಂ ಹಾಂ
ಆ ವೀಕ್ಷಕ ವಿವರಣೆ ಕಮೆಂಟ್ರಿಯನ್ನು ಕೇಳಿ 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 ನನಗೆ ಈಗ ಜಾಸ್ತಿ ಎಫಿಷಿಯೆಂಟ್.
ಹಾಂ ಹಾಂ ಹಾಂ. ಈಗ ಎಲ್ಲೆಲ್ಲ ಕ್ರಿಕೆಟ್ ಟೂರ್ನಿಯಲ್ಲಿ ಕಾಮೆಂಟ್ರಿ ಮಾಡಿ?
ಒಂದು 14 ಟೂರ್ನಮೆಂಟ್ಸ್ ಆಯಿತು.
ಹ್ಞೂ, ಓಕೆ. ನೀನು ಬ್ಯಾಟ್ರಾ, ಬೌಲರಾ, ಆಲ್ರೌಂಡ್ರಾ ಹೇಗೆ?
ಆಲ್ರೌಂಡರ್,
ಹೌದಾ? ಯಾವುದು ಇಷ್ಟ, ಬ್ಯಾಟಿಂಗಾ ಬೌಲಿಂಗಾ?
ಬ್ಯಾಟ್ಸ್ಮನ್, ಬ್ಯಾಟಿಂಗ್.
ಬ್ಯಾಟಿಂಗ್ ಇಷ್ಟ.
ಕಮೆಂಟ್ರಿ ಮಾಡಬೇಕು ಬಾ ಮಾರ್ರೆ, ತಪ್ಪಿದರೂ ತೊಂದರೆ ಇಲ್ಲ ಅನ್ನುವಂಥ ಮನೋಭಾವದಿಂದ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಎಷ್ಟೊತ್ತಿಗೂ ಬಾಯಲ್ಲಿ ಹೇಳ್ಕೊಂಡೇ ಇರ್ತಾನೆ ಕಮೆಂಟ್ರಿಯನ್ನು.
ಹಾಂ ಹ್ಞೂ, ಸಣ್ಣದಿನಿಂದಲೇ, ಸಣ್ಣ ಪ್ರಾಯದಿಂದಲೇ.
ತಮ್ಮನ ಪ್ರತಿಭೆ ಬಗ್ಗೆ ಖುಷಿ ಆಗ್ತಾ ಉಂಟು.
ಹ್ಞೂ,
ಎಲ್ಲರೂ ಕೇಳ್ತಾರೆ ನಿಮ್ಮ ಅಕ್ಕನ ಮಗ ಅಲ್ಲ ಅಂತ.
ಓಕೆ.
ಅಂತ.
ಒಂದಷ್ಟು ಹೆಸರುಗಳು ಹೇಳಿ ನೋಡೋಣ.
Ryan Rickelton, Rohit Sharma, Trent Boult, Jasprit Bumrah, Matt Hendricks.
ಆಟಗಾರರು ಇದೀಗಾಗಲೇ ಮೈದಾನವನ್ನು ಪ್ರವೇಶಿಸಬೇಕಾಗಿದೆ.
ವೀಕ್ಷಕರೇ ನಮಸ್ತೆ. ಕ್ರಿಕೆಟ್ ಆಡೋಕೆ ಹೊರಟೆ ಅಂದ್ಕೊಂಡ್ರ? ಇಲ್ಲ, ಈ ಒಂದು ಕ್ರಿಕೆಟ್ ಜಗತ್ತಿನ ಒಬ್ಬ ಪುಟ್ಟ ವೈರಲ್ ಸ್ಟಾರ್ನ ಪರಿಚಯ ಮಾಡಿಕೊಡೋಕೆ ಹೋಗ್ತಾ ಇದ್ದೀವಿ. ಕಳೆದ ಕೆಲವು ದಿನಗಳಿಂದ ರಾಷ್ಟ್ರ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂಥ ಜಶ್ವಿತ್ ಎನ್ನುವ ಪುಟ್ಟ ಬಾಲಕ, ಕ್ರಿಕೆಟ್ ಜಗತ್ತಿನ ಪುಟ್ಟ ವೀಕ್ಷಕ ವಿವರಣೆಗಾರ. ಈತನನ್ನು ಪರಿಚಯ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಜಶ್ವಿತ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ವೀಕ್ಷಕರೇ, ಈತ ಜಸ್ವಿತ್. ನಾನು ಈಗಾಗಲೇ ಹೇಳಿದೆ, ಕ್ರಿಕೆಟ್ನಲ್ಲಿ ಕಾಮೆಂಟರಿ ಎನ್ನುವಂಥದ್ದು ಕೂಡ ಒಂದು ಬಹಳ ಮುಖ್ಯ ಭಾಗ. ನಮ್ಮ ಭಾಗದಲ್ಲಿ ಕ್ರಿಕೆಟ್ ಪಟುಗಳು ಯಥೇಚ್ಛ ಇದ್ದಾರೆ, ಕ್ರಿಕೆಟ್ ಆಟಗಾರರು ಕೂಡ ಯಥೇಚ್ಛ ಇದ್ದಾರೆ. ಆದರೆ ಕ್ರಿಕೆಟ್ ಕಾಮೆಂಟೇಟರ್ಸ್ ತುಂಬ ಅಪರೂಪ. ಆದರೆ ಈ ಪ್ರಾಯದಲ್ಲಿ ಈತನಿಗೆ 14 ವರ್ಷ ವಯಸ್ಸು ಜಸ್ವಿತ್ಗೆ. ಸುಬ್ರಹ್ಮಣ್ಯದಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಾನೆ. ಆದರೆ ಈ ವಯಸ್ಸಿನಲ್ಲೂ ಕೂಡ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಿರರ್ಗಳವಾಗಿ ಕಮೆಂಟರಿಯನ್ನು ಮಾಡುವ ಮೂಲಕ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಒಂದು ವೈರಲ್ ಆಗಿದ್ದಾರೆ. ಇತ್ತೀಚೆಗೆ sullia ದಲ್ಲಿ ನಡೆದಂಥ ಒಂದು KVGಯಲ್ಲಿ ನಡೆದಂಥ ಒಂದು ಕ್ರಿಕೆಟ್ ಟೂರ್ನಿ ಏನಿದೆ, ಆ ಟೂರ್ನಿಯಲ್ಲಿ ಈತನ ವೀಕ್ಷಕ ವಿವರಣೆ ತುಂಬ ವೈರಲ್ ಆಗಿತ್ತು. ಭಾಷಾ ನಿರರ್ಗಳತೆ, ಒಂದು ಭಾಷಾ ಪಾಂಡಿತ್ಯ ಇರ್ಬೋದು ಅಥವಾ ಭಾಷಾ ವೈಖರಿ ಇರ್ಬೋದು, ಇದೆಲ್ಲವೂ ಕೂಡ ಬೇಕಾಗುತ್ತೆ. ಅದೇ ರೀತಿ ಚುರುಕುತನ ಕೂಡ ಬೇಕು ಕ್ರಿಕೆಟ್ ಕಾಮೆಂಟರಿಯಲ್ಲಿ. ಅದೆಲ್ಲವನ್ನು ಕೂಡ ಈ ಸಣ್ಣ ವಯಸ್ಸಿನಲ್ಲಿ ಮೈಗೂಡಿಸಿಕೊಂಡಿರುವಂಥದ್ದು ಜಶ್ವಿತ್. ಜಶ್ವಿತನ್ನು ಮಾತಾಡಿಸೋಣ, ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
Phenomenal batting is a destructive batting from the team of CSK. It's completely destroying the opponent team again for the third time.
ಪ್ರಿಯ ವೀಕ್ಷಕರೇ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂಥ ಒಂದು ಮಾತಿದೆ. ಹಾಗಾಗಿ ಈ ಒಂದು ಪ್ರತಿಭೆ ಇನ್ನಷ್ಟು ಜಾಜ್ವಲ್ಯಮಾನವಾಗಿ ಬೆಳೀಬೇಕಾಗಿದೆ. ಆ ಒಂದು ಸಣ್ಣ ಒಂದು ಏನು ಸೂಚನೆಯನ್ನು ಈಗಲೇ ಈ ವಯಸ್ಸಿನಲ್ಲಿ ಜಶ್ವಿತ್ ನೀಡುವಂಥದ್ದು. ನಮ್ಗೆ ಗೊತ್ತಿದೆ, ಕ್ರಿಕೆಟ್ ಜಗತ್ತಿನಲ್ಲಿ ಹರ್ಷ ಭೋಂಸ್ಲೆ ಹೆಸರು ಕೇಳಿದ್ದೇವೆ, ರವಿಶಾಸ್ತ್ರಿ ಹೆಸರು ಕೇಳಿದ್ದೇವೆ. ಆ ಬಳಿಕ ಅನೇಕ ಆಟಗಾರರು ಕೂಡ, ನಿವೃತ್ತ ಆಟಗಾರರು ಕೂಡ ಈ ಒಂದು ಕ್ರಿಕೆಟ್ ಕಮೆಂಟ್ರಿಯನ್ನು ಹೇಳ್ತಾ ಇದ್ದಾರೆ. ನಮ್ಮ ಊರುಗಳಲ್ಲೂ ಕೂಡ ಇದ್ದಾರೆ. ಆದರೆ ಈ ಪುಟ್ಟ ವಯಸ್ಸಿನಲ್ಲಿ ಎರಡು ಭಾಷೆಗಳಲ್ಲಿ ತನ್ನ ಭಾಷಾ ಪ್ರಾವೀಣ್ಯತೆಯಿಂದ, ಸೊಗಸಾದ ನಿರೂಪಣೆಯಿಂದ, ಅಂದರೆ ಕಾಮೆಂಟರಿಯಿಂದ ಒಂದು ಈ ಪ್ರತಿಭೆಯನ್ನು ಬೆಳಗಿಸ್ತಾ ಇರುವಂಥದ್ದು ಜಶ್ವಿತ್. ಜಶ್ವಿತ್, ನಮ್ಮ ವೀಕ್ಷಕರಿಗೆ ನಮಸ್ತೆ ಮಾಡಿ.
ನಮಸ್ತೆ.
ನೀನೊಂದು ಪರಿಚಯ ಹೇಳ್ತೀಯಾ?
ಸೊ ನನ್ನ ಹೆಸರು ಜಸ್ವಿತ್ ಅಂತ.
ಹ್ಞೂ ಹ್ಞೂ
ನಾನು 14 ಇಯರ್ಸ್. ನಾನು ಗುತ್ತಿಗಾರು ಗ್ರಾಮದಿಂದ, ನನ್ನ ಮನೆ ಗುತ್ತಿಗಾರು ಗ್ರಾಮ.
ಹ್ಞೂ
ಸೊ ನಾನೀಗ ಕುಮಾರಸ್ವಾಮಿ ವಿದ್ಯಾಲಯ ಸುಬ್ರಹ್ಮಣ್ಯದಲ್ಲಿ ಓದುತ್ತಿದ್ದೇನೆ.
ಓಕೆ. ಈ ಒಂದು ಕ್ರಿಕೆಟ್ ಕಾಮೆಂಟರಿ ಹೇಳುವಂಥ ಒಂದು ಪ್ರವೃತ್ತಿ ಅಥವಾ ಒಂದು ಆಸಕ್ತಿ ಯಾವ ವಯಸ್ಸಿನ ಬಂತು ಜಶ್ವಿತ್?
ಅಂದರೆ ಕಳೆದ ವರ್ಷ ಒಂದು 3 ಟೂರ್ನಮೆಂಟಿಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ನಾನು ಕಮೆಂಟ್ರಿ ಮಾಡಿದ್ದು VPL ಅಂತ, ವಳಲಂಬೆ ಪ್ರೀಮಿಯರ್ ಲೀಗ್.
ಹಾಂ ಹಾಂ ಹಾಂ
ಸೊ ಅಲ್ಲಿ ಮೆಗಾಫೋನ್ ಗೊತ್ತಾ, ಮೆಗಾಫೋನಲ್ಲಿ ಫಸ್ಟ್ ಆಫ್ ಆಲ್ ಕಮೆಂಟ್ರಿ ಮಾಡಿದ್ದು, ಮೈಕದಲ್ಲಿ ಕಮೆಂಟ್ರಿ ಮಾಡಲಿಲ್ಲ.
ಹ್ಞೂ ಹಾಂ
ಸೊ ವಿಶೇಷವಾಗಿ ಒಂದು ಸಂದರ್ಭದಲ್ಲಿ ಜೀವನ್ ದಂಬೆಕೋಡಿ ಇವರ ಸಾರಥಿಯಲ್ಲಿ ನಡೆದಂತಹ ಈ ಒಂದು ಪಂದ್ಯಾಟ, ಹಾಗೆಯೇ ಎಲ್ಲ ಆಟಗಾರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳು.
ಈಚೆ ಹ್ಞೂ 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 ಓಕೆ, ಅದೊಂದು ಪ್ಲ್ಯಾಟ್ಫಾರ್ಮ್ ಆಯ್ತಲ್ಲ ಆರಂಭದಲ್ಲಿ.
ಎಸ್ ಎಸ್ ಆರಂಭದಲ್ಲಿ
ಆಸಕ್ತಿ, ಈ ಕ್ರಿಕೆಟ್ನ ಆಸಕ್ತಿ ಸಣ್ಣದ್ರಿಂದಲೇ ಇತ್ತಾ?
ಸಣ್ಣದಿಂದಲೇ, ಅಂದರೆ ಮೊದಲೇ ಆಟ ಆಡಬೇಕಂತ ಇತ್ತು.
ಹಾಂ ಹ್ಞೂ
ಅಂದರೆ ನಾನು ಗುತ್ತಿಗಾರ ಗ್ರೌಂಡಲ್ಲಿ ಆಗಾಗ ಮ್ಯಾಚ್ ಆಗ್ತಾಯಿತ್ತು.
ಹ್ಞೂ
ಸೊ ಹೋಗೋಗ ಹೋಗೋಗ ನನಗೆ ಆ ವೀಕ್ಷಕ ವಿವರಣೆ ಕಮೆಂಟ್ರಿಯನ್ನು ಕೇಳಿ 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 ನನಗೆ ಈಗ ಜಾಸ್ತಿ ಎಫಿಷಿಯೆಂಟ್ ಆಯಿತು.
ಹಾಂ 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 ಟಿವಿಯಲ್ಲಿ ಕೇಳ್ತಾ ಇದೆಯಾ ಕಮೆಂಟರಿ?
ಟಿವಿಯಲ್ಲಿ ಮ್ಯಾಚ್ ನೋಡ್ತಾ ಇದ್ದೆ IPL, ಆವಾಗ ಕಮೆಂಟ್ರಿ ಕೇಳ್ತಿದ್ದೆ.
ಹ್ಞೂ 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 ಯಾರ ಕಮೆಂಟ್ರಿ ಎಲ್ಲ ಕೇಳ್ತಾ ಇದ್ದಿ?
ರವಿ ಶಾಸ್ತ್ರಿ, ಹರ್ಷ ಭೋಗ್ಲೆ, ಮತ್ತು ಕನ್ನಡ ಕಮೆಂಟೇಟರ್ ಆಗಿರ್ಬೋದು ಭರತ್ ಚಿಪ್ಲಿ, ಜಾನಿ ಸರ್.
ಹ್ಞೂ ಹಾಂ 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 ಓಕೆ. ಬಹುಶಃ ಇದೆಲ್ಲ ಆಸಕ್ತಿಗೆ ಕಾರಣ ಆಯಿತು.
ಕಾರಣ.
ಓಕೆ, ನಾವೀಗ ಕ್ರಿಕೆಟ್ ಜರ್ಸಿಯಲ್ಲಿದ್ದೇವೆ, ಇನ್ನಷ್ಟು ಮಾತನಾಡೋಣ ಅಲ್ವಾ?
ಎಸ್.
ಓಕೆ. ಪ್ರಿಯ ವೀಕ್ಷಕರೇ, ಜಸ್ವಿತನನ್ನು ಈಗಾಗಲೇ ಪರಿಚಯ ಮಾಡಿಕೊಂಡ್ವಿ. ಈಗ ಎಲ್ಲ ಅವರ ಪೋಷಕರು, ಜಸ್ವಿತನ ಪೋಷಕರೆಲ್ಲರೂ ಕೂಡ ಇದ್ದಾರೆ. ಜಸ್ವಿತ್ ಅವರ ಪರಿಚಯ ಮಾಡ್ತಾರೆ. ಪ್ಲೀಸ್ ಜಸ್ವಿತ್.
ಇದು ನನ್ನ ತಂದೆ ಹೆಸರು ಚಿದಾನಂದ ಕೆ ಅಂತ. ಇದು ನನ್ನ ತಾಯಿ, ತಾಯಿ ಹೆಸರು ಹವ್ಯಶ್ರೀ ಅಂತ. ನನ್ನ ಅಣ್ಣನ ಹೆಸರು ಸಾತ್ವಿಕ್ KC ಅಂತ. ಅದು ನನ್ನ ಚಿಕ್ಕಮ್ಮ ಕಾವ್ಯಶ್ರೀ ಅಂತ. ಆಚೆ ನನ್ನ ಅವ್ವ, ಅವ್ವನ ಹೆಸರು ಗುಣವತಿ ಅಂತ. ಮತ್ತು ನನ್ನ ತಾತ ಹೆಸರು ಸುಂದರ ಗೌಡ ಬಲ್ಲಡ್ಕ.
ಹೆಸರು ಜಸ್ವಿತ್. ಆರಂಭದಲ್ಲಿ ಕಾಮೆಂಟ್ರಿ ಮಾಡಿದ ಬಳಿಕ, ಬಹುಶಃ ಇದರಲ್ಲಿ ಒಂದು ಪ್ರತಿಭೆ ಇದೆ ಅಂತ ಜನ ಗುರುತಿಸಿದ ಬಳಿಕ ಯಾವ ರೀತಿ ಉಳಿದವರು ಹೇಗೆ ಸ್ಪಂದಿಸಿದ್ರು ಅಥವಾ ಯಾರೆಲ್ಲ ಸಪೋರ್ಟ್ ಮಾಡಿದರು ಅಂತ?
ಅಂದರೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದರು, ನೀನು ಹೋಗು ಅಂತ.
ಹ್ಞೂ ಹ್ಞೂ
ಮತ್ತು ನಾನು ಕಮೆಂಟ್ರಿ ಮಾಡಿದ ಬಳಿಕ ಎಲ್ಲರೂ ಕೂಡ ನನಗೆ ಶುಭ ಹಾರೈಸಿದರು, ನೀನಿನ್ನು ಮಾಡು, ಒಳ್ಳೆ ಫ್ಯೂಚರ್ ಉಂಟು, ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ ಸ್ಕೂಲಲ್ಲಿ ಏನಂದರು?
ಸ್ಕೂಲಲ್ಲಿ ಸಹ ಇನ್ನೂ ಡೆವಲಪ್ ಮಾಡು, ಅಂದರೆ ಇನ್ನೂ ಅದರಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಬೇಕಂತ ಹೇಳಿದರು.
ಹ್ಞೂ ಹ್ಞೂ ನೀನು LKGಯಿಂದಲೇ ಕುಮಾರಸ್ವಾಮಿ ಅಲ್ಲ ಬೇರೆ ಕಡೆ ಹೋಗಿ?
ಥರ್ಡ್ ಸ್ಟ್ಯಾಂಡರ್ಡಿನ.
ಥರ್ಡ್ ಸ್ಟ್ಯಾಂಡರ್ಡಿಂದ. ಮೊದಲು
ಮೊದಲು ಉಡುಪಿಯಲ್ಲಿ UKGಯಿಂದ ಪ್ರಿ KGಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಮುಟ್ಟ ಉಡುಪಿ, ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಡೊಮಿನಿಕ್ ಪೊಳ್ಳಾಲಿಯಲ್ಲಿ, ಮತ್ತು ಥರ್ಡ್ ಸ್ಟ್ಯಾಂಡರ್ಡಿಂದ ಈಗ ನೈನ್ತ್ವರೆಗೆ ಕುಮಾರಸ್ವಾಮಿ ಸುಬ್ರಹ್ಮಣ್ಯ.
ಹಾಂ. ಹ್ಞೂ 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 ಓಕೆ. ಈಗ ಎಲ್ಲೆಲ್ಲ ಕ್ರಿಕೆಟ್ ಟೂರ್ನಿಯಲ್ಲಿ ಕಾಮೆಂಟ್ರಿ ಮಾಡಿದ್ವಿ?
ಒಂದು 14 ಟೂರ್ನಮೆಂಟ್ ಆಯಿತು.
ಹ್ಞೂ. ಎಲ್ಲಿ?
ಕಳೆದ ವರ್ಷ 4-5 ಟೂರ್ನಮೆಂಟ್, ಈ ವರ್ಷ 2024 ಲಾಸ್ಟಿಗೆ, 25 ಲಾಸ್ಟಿಗೆ ಮತ್ತು 26 ಈಗ ಫಸ್ಟಿಗೆ ಟೋಟಲ್ ಒಂದು 9 ಟೂರ್ನಮೆಂಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ. ಕಾಮೆಂಟ್ರಿ ಮಾಡಬೇಕಿದ್ರೆ ಜಸ್ವಿತ್, ಬಹುಶಃ ಆ ವಿಭಾಗಗಳನ್ನು ತುಂಬ ಜಾಗರೂಕವಾಗಿ ಹ್ಯಾಂಡಲ್ ಮಾಡಬೇಕು, ಎಲ್ಲವನ್ನು ಕೂಡ ಅರಿಯಬೇಕು. ಅಲ್ಲಿಯ ಏನು ಕ್ಷೇತ್ರ ರಕ್ಷಣೆ ಇರ್ಬೋದು ಅಥವಾ ಕ್ರಿಕೆಟ್ನ ಬೇರೆ ಬೇರೆ ನಿಯಮಗಳು ಎಲ್ಲವೂ ಕೂಡ ಗೊತ್ತಾಗಬೇಕು. ಅದೆಲ್ಲ ಹೇಗೆ ಕಲ್ತೀನಿ?
ಅಂದರೆ ನಾನು ಫಸ್ಟಿಗೆ ಐದನೇ ಕ್ಲಾಸಿಂದ ಕ್ರಿಕೆಟ್ ಆಡ್ತಿದ್ದೆ.
ಹ್ಞೂ
ಸೊ ಕ್ರಿಕೆಟ್ ಆಡಿ ಆಡಿ ಅದರ ಬಗ್ಗೆ ಎಲ್ಲ ಗೊತ್ತಾಯಿತು.
ಹ್ಞೂ.
ಇದು ನನಗೆ ವೀಕ್ಷಕ ವಿವರಣೆ ಮಾಡಲಿಕ್ಕೆ ಸಹ ಹೆಲ್ಪ್ ಆಯಿತು.
ಓಕೆ. ನೀನು ಬ್ಯಾಟ್ರಾ, ಬೌಲರಾ, ಆಲ್ರೌಂಡ್ರಾ ಹೇಗೆ?
ಆಲ್ರೌಂಡರ್,
ಹೌದಾ? ಯಾವುದು ಇಷ್ಟ, ಬ್ಯಾಟಿಂಗಾ ಬೌಲಿಂಗ್?
ಬ್ಯಾಟ್ಸ್ಮ್ಯಾನ್, ಬ್ಯಾಟಿಂಗ್.
ಬ್ಯಾಟಿಂಗ್ ಇಷ್ಟ. ಯಾವ ಆಟಗಾರ ಇಷ್ಟ?
ನನಗೆ ರೋಹಿತ್ ಶರ್ಮಾ.
ರೋಹಿತ್ ಶರ್ಮಾ ಇಷ್ಟ.
ಹಾಂ, IPL ನೋಡ್ತೇನೆ.
IPL ನೋಡ್ತಾ ಇದೆಯಾ? ಓಕೆ. ಏನು ಭವಿಷ್ಯದಲ್ಲಿ ಕನಸು?
ಭವಿಷ್ಯದಲ್ಲಿ ನೋಡಬೇಕು
ಕ್ರಿಕೆಟ್ ಆಟಗಾರನಾಗಿಯೇ ಅಲ್ಲ ವೀಕ್ಷಕ ವಿವರಣೆಗಾರನಾಗಿಯೇ?
ಆಟಗಾರನಾಗಿ ಮತ್ತು ವೀಕ್ಷಕ ವಿವರಣೆಗಾರನಾಗಿ ಸಹ
ಆಟಗಾರನಾಗಿ, ಎರಡು ಜೊತೆಗೆ ಅಲ್ವಾ?
ರಿಟೈರ್ಡ್ ಆದಮೇಲೆ.
ಓಕೆ. ಹಾಂ, ವೆರಿ ಗುಡ್. ಹೇಗೆ ಕ್ಲಾಸಲ್ಲಿ ಸ್ಟಡಿಯಲ್ಲಿ ಹೇಗಿದ್ದೀ?
ನಾನು 5th 6th ಪೊಸಿಷನಲ್ಲಿದ್ದೇನೆ.
ಓಕೆ. ಬೇರೆ ಆ್ಯಕ್ಟಿವಿಟೀಸ್?
ಬೇರೆ ಆ್ಯಕ್ಟಿವಿಟೀಸ್ ವಾಲಿಬಾಲ್, ಕ್ರಿಕೆಟ್ ಆಡ್ತೇನೆ, ಮತ್ತು ಡ್ರಾಯಿಂಗ್, ಅಬಕಾಸ್ ಎಲ್ಲ ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ. ಮೇನ್ ಇಂಟ್ರೆಸ್ಟ್ ಇದು ಕ್ರೀಡೆ ಅಲ್ವಾ?
ಕ್ರಿಕೆಟ್, ಕ್ರೀಡೆ, ಸ್ಪೋರ್ಟ್ಸ್.
ಹ್ಞೂ ಹ್ಞೂ. ಬಹುಶಃ ಮೊನ್ನೆ ಮೊನ್ನೆ KVGಯಲ್ಲಿ ನಡೆದಂಥ ಟೂರ್ನಿ ಅದು ನಿನ್ನ ಲೈಫಿಗೊಂದು ಟರ್ನಿಂಗ್ ಪಾಯಿಂಟ್ ಇರ್ಬೋದಲ್ವಾ?
ಟರ್ನಿಂಗ್ ಪಾಯಿಂಟ್.
ಹಾಂ.
ಈ ಒಂದು ಸಂದರ್ಭದಲ್ಲಿ RJ Trishul sir ಆಗಿರ್ಬೋದು, ಕಿರಣ್ ರೈ ಅವರಾಗಿರ್ಬೋದು ಸರ್, ಇವರೆಲ್ಲರನ್ನ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನು ಕೊಡ್ತೀನಿ.
ಹ್ಞೂ ಹ್ಞೂ. ಬಹುಶಃ ವೀಕ್ಷಕರೇ, ಬಹುಶಃ ಕಿರಣ್ ಬೆಳ್ಳಾರಿ ಅವರು, ಕಿರಣ್ ರೈ ಬೆಳ್ಳಾರಿ ಅವರು ಇವರ ಬಗ್ಗೆ ಮಾಡಿರುವಂಥ ಒಂದು ವಿಡಿಯೋ ಅದು ಸಖತ್ತಾಗಿ ವೈರಲ್ ಆಗಿತ್ತು. ಆ ಬಳಿಕ ಇನ್ನಿತರ ಅನೇಕರು ಕೂಡ ಸಂದರ್ಶನವನ್ನು ಮಾಡಿದರು. ಇವತ್ತು ಸುದ್ದಿ ಸಂದರ್ಶನದ ಮೂಲಕ ಅವರನ್ನು, ಅವರ ಮನೆಯವರನ್ನು ಕೂಡ ನಾವು ಇವತ್ತು ಪರಿಚಯ ಮಾಡಿಕೊಡುವಂಥದ್ದು. ವೀಕ್ಷಕರೇ, ರಾಷ್ಟ್ರದಾದ್ಯಂತ ವೈರಲ್ ಆಗ್ತಾ ಇರುವಂತಹ ಈ ಪುಟ್ಟ ಪ್ರತಿಭೆಯ ಪೋಷಕರು ತಂದೆ, ತಾಯಿ, ಅಣ್ಣ ನಮ್ಮೊಂದಿಗಿದ್ದಾರೆ. ಚಿದಾನಂದ್ ಅವರು ಮೆಸ್ಕಾಂ ಸುಬ್ರಹ್ಮಣ್ಯ ವಿಭಾಗದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿರುವಂಥವರು. ಪೂರ್ತಿ ಸಹಕಾರದೊಂದಿಗೆ ಮಗನನ್ನು ಅವರು ಕೂಡ ಬೆಳೆಸ್ತಾ ಇದ್ದಾರೆ. ತುಂಬ ಪ್ರತಿಭೆ ಕಾರಣಕ್ಕೆ ಫೇಮಸ್ ಆಗಿದ್ದಾರೆ, ವೈರಲ್ ಆಗ್ತಾ ಇದ್ದಾರೆ. ಚಿದಾನಂದ್ ಸರ್, ಮಗನ ಬಗ್ಗೆ ಏನು ಅನ್ನಿಸ್ತಾ ಇದೆ?
ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ಅವನು ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅವನ ಆಸೆ ಇತ್ತು. ಬಟ್ ಈ ಸಂದರ್ಭದಲ್ಲಿ ಅವನು ದೀಕ್ಷಿತ್ ಮತ್ತು ಕಿರಣ್ ಸರ್ ಎರಡು ಜನ ಕೋಚುಗಳು, ಅಂಬಿಕಾ ಡ್ರೈವಿಂಗ್ ಸ್ಕೂಲ್ನ ಮಾಲಕರಾದ ದೀಕ್ಷಿತ್ ಮತ್ತು ಕಿರಣ್ ರೈ ಅವ್ರು ಕೋಚಿಂಗ್ ಬರ್ತಿದ್ದರು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಒಳ್ಳೆ ಆಟವನ್ನು ಆಟ ಆಡ್ತಿದ್ದ.
ಹ್ಞೂ
ಬಟ್ ಅವನಿಗೆ ಅವಕಾಶ ಅಂದರೆ ನಮಗೆ ಇಲ್ಲಿ ಕೋಚಿಂಗಿಗೆ ತುಂಬ ದೂರ ಆದ್ದರಿಂದ ಅವಕಾಶಗಳು ಲಭಿಸಿ ಬರಲಿಲ್ಲ.
ಮತ್ತು ಒಳಂಬೆ ಪ್ರೀಮಿಯರ್ ಲೀಗಲ್ಲಿ ನಾವು ಅಲ್ಲಿಯ ಸ್ಥಳೀಯ ಮಟ್ಟದ ಕ್ರೀಡಾಪಟುಗಳನ್ನು ಸೇರಿಸಿಕೊಂಡು ಜೀವನ್ ದಂಬೆಕೊಡಿ ಅವರೊಂದು ಎಲ್ಲ ಹುಡುಗರನ್ನು ಒಟ್ಟುಗೂಡಿಸಿ ಎಲ್ಲ ಹುಡುಗರು ಉತ್ತಮ ಸಪೋರ್ಟನ್ನು ಮಾಡಿ ಇವನಿಗೆ ಒಂದು ಸಾರಿ ಮೈಕ್ರೋಫೋನಲ್ಲಿ ಮಾತಾಡಲಿಕ್ಕೆ ಹೇಳಿದ ನಂತರ ಹಾಗೆ ಅದನ್ನು ಅವನು ವೃದ್ಧಿಸ್ಕೊಂಡು ಬಂದ. ನೆಕ್ಸ್ಟ್ ಇಲ್ಲಿ ಎಲ್ಲ ಮ್ಯಾಚುಗಳ ಕಮೆಂಟ್ರಿಗಳನ್ನು ಕೂಡ ಕೇಳ್ತಿದ್ದ. ಮತ್ತು ಈ ಕ್ರಿಕೆಟ್ ಕಮೆಂಟ್ರಿಗಳ ಕೆಲವರೊಂದು ಮಾತುಗಳನ್ನು ಆಲಿಸಿಕೊಂಡು ಇದನ್ನು ಅವನು ಒಗ್ಗೂಡಿಸಿಕೊಂಡು ಬಂದ. ಆನಂತರ ಮುಂದೆ ಅವನಿಗೆ ಇಲ್ಲಿ ಗುತ್ತಿಗಾರಿನಲ್ಲಿ ನಡೆದಂತಹ ಒಂದು ಪಂದ್ಯಾಟಕ್ಕೆ ದೇವಶಗೌಡ ಕಪ್ಪಲ್ಲಿ ವಿನ್ಯಾಸ್ ಸರಕುಚಿಯವರು ಅವರು ನೀನು ಎಲ್ಲೋ ಕಡೆ ದೂರ ಕಡೆ ನಿಂತ್ಕೊಂಡಿದ್ದವನನ್ನು ಕರ್ಕೊಂಡು ಬಂದು ನೀನು ಕಮೆಂಟ್ರಿ ಮಾಡು ಮಾರ್ರೆ ಅಂತೇಳಿ ಅವನನ್ನು ಉತ್ತೇಜಿಸಿದರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಇದ್ದೇನೆ. ಅದೇ ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ಅಂಪೈರ್ ಆಗಿ ಬಂದಿದ್ದರು, ಅವರ ಹೆಸರು ಮರ್ತೋಯ್ತು. ಅವರು ಇವನಿಗೊಂದು ವಿಶೇಷವಾದ ಒಂದು ನೆನಪಿನ ಕಾಣಿಕೆಯಾಗಿ ಅವರ ಟೀ ಶರ್ಟ್, ಅಫಿಷಿಯಲ್ ಟೀ ಶರ್ಟನ್ನು ಕೂಡ ಗಿಫ್ಟಾಗಿ ನೀಡಿದರು.
ಓಕೆ.
ನೆಕ್ಸ್ಟ್ ಅವರು ಹನೀಫ್ ಪಾಲ್ತಾಡು ಅನ್ನುವಂಥವ್ರು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ಮುಖಾಂತರ ತುಂಬ ಜನ ಕಾಂಟ್ಯಾಕ್ಟ್ಗಳಾದವು. ಇನ್ನು ತುಂಬ ಜನಗಳು ಇದ್ದಾರೆ. ಇವನಿಂದ ತುಂಬ ಜನ ಕರೆಸಿದ್ರು, ತುಂಬ ಜನ ಕಮೆಂಟ್ರಿ ಮಾಡಬೇಕು ಬಾ ಮಾರ್ರೆ, ತಪ್ಪಿದ್ರು ತೊಂದರೆ ಇಲ್ಲ ಅನ್ನುವಂಥ ಮನೋಭಾವದಿಂದ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ನಮ್ಮ ಮೆಸ್ಕಾಂ ಇಲಾಖೆಯಲ್ಲಿ ಕೂಡ ಅವನನ್ನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೆಸ್ಕಾಂನಲ್ಲಿ ನಡೆದ sullia ದಲ್ಲಿ ಎಲೆಕ್ಟ್ರಿಕಲ್ ಇದು ವತಿಯಿಂದ ನಡೆದಂಥ ಕ್ರೀಡಾಕೂಟದಲ್ಲಿ ವಿಶೇಷವಾಗಿ ಅವನನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಮೇಲಿನ ಅಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ನನ್ನ ಸ್ಟಾಫ್, ನನ್ನಲ್ಲಿರುವಂಥ ಕೆಲಸಗಾರರು ನನಗೆ ಒಳ್ಳೆ ರೀತಿ ಉತ್ತೇಜನ ಕೊಟ್ಟ ನನ್ನ ಸ್ಟಾಫುಗಳು ಅವನಿಗೆ ಕಳಿಸಿ ಸರ್ ಅನ್ನುವಂಥ ಒಂದು ಕಿವಿ ಮಾತನ್ನು ಕೂಡ ಹೇಳ್ತಿದ್ದರು. ಒಳ್ಳೆ ತುಂಬ ಸಪೋರ್ಟ್. ನಾನು ಇವನ ಕಮೆಂಟ್ ಕೊಟ್ಕೊಂಡು ಹೋಗ್ಬೇಕಾದ್ರೆ ನಾನು ಆಫೀಸಲ್ಲಿ ಒಂದು ಅರ್ಧ ಗಂಟೆ ತಪ್ಪಿಸಿ ಬಿಟ್ಟು ಹೋಗಬೇಕು ಅಂಥ ಸಂದರ್ಭದಲ್ಲಿ ನೀವು ಹೋಗಿ ಸರ್, ನಾವು ನೋಡಿಕೊಳ್ತೇವೆ ಅನ್ನೋ ಮನೋಭಾವನೆಯಿಂದ ನನಗೆ ಉತ್ತೇಜಿಸಿದ್ದಾರೆ ಅಂತ ಎಲ್ಲರಿಗೂ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಕುಮಾರಸ್ವಾಮಿ ವಿದ್ಯಾಸಂಸ್ಥೆಗೆ ಎಲ್ಲ ಟೀಚಿಂಗ್ ಸ್ಟಾಫ್ ಹಾಗೂ ಅಧ್ಯಕ್ಷರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಅವರ ಸಪೋರ್ಟ್ ಕೂಡ ತುಂಬ ಇದೆ. ಆದ ಕಾರಣ
ಓಕೆ, ಯಾಕಂದರೆ ಬಹುಶಃ ಇಂಥ ಟೂರ್ನಮೆಂಟ್ಗಳಿಗೆ ಹೋಗುವಾಗ ಸ್ಕೂಲಲ್ಲಿ ರಜೆ ಮಾಡಿ ಕೂಡ ಹೋಗಬೇಕಾಗತ್ತೆ ಅಲ್ವಾ?
ಹೌದು, ಕೆಲವೊಂದು ಸಂದರ್ಭದಲ್ಲಿ ರಜೆ ಹಾಕಬೇಕಾಗ್ತದೆ. ಅದಕ್ಕಾಗಿ ಸಪೋರ್ಟ್ ಮಾಡಿದ್ದಕ್ಕೆಲ್ಲ ಕುಮಾರಸ್ವಾಮಿ ವಿದ್ಯಾಸಂಸ್ಥೆಗೆ ತುಂಬ ಹೃದಯ ಧನ್ಯವಾದಗಳನ್ನು ಇಸ್ತೇನೆ. ಹಾಗೂ ನನ್ನ ಆತ್ಮೀಯ ಗೆಳೆಯರು, ಇವನು ಹೇಳಿದಾಗಲೇ 1ನೇ ಕ್ಲಾಸನ್ನು ಉಡುಪಿಯಲ್ಲಿ ಮಾಡಿದ್ದೇನೆ ಅಂತ, ಉಡುಪಿಯ ಫ್ರೆಂಡ್ಸು ಹಾಗೆ ಮಂಗಳೂರಿನ ಫ್ರೆಂಡ್ಸು, ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಕೂಡ ಅವರ ಸ್ಟೇಟಸನ್ನು ಹಾಕಿದ್ರು. ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಆತ್ಮೀಯ ಗೆಳೆಯರು, ಈ ಸ್ಥಳೀಯ ಗೆಳೆಯರು, ಕಡಪ ಎಗಳು, ಸುಬ್ರಹ್ಮಣ್ಯ ಎ, ಬೆಳ್ಳಾರಿ ಎ, ಹಾಗೆ ನಮ್ಮ ಫ್ರೆಂಡ್ ದಿನೇಶ್ ಅಂತ ತುಂಬ ಜನಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಸಂದರ್ಭ. ಇದೇ ರೀತಿ ನಿಮ್ಮ ಸಪೋರ್ಟ್ ಇನ್ನೂ ಒಂದು ಕೂಡ ಬೇಕು ಅಂತ ಹೇಳ್ತಾ ನಿಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಎಸ್. ಹವಿಶ್ರೀ ಮೇಡಮ್, ಮಗ ಸೆಲೆಬ್ರಿಟಿ ಆಗ್ತಾ ಇದ್ದಾನೆ, ತಾಯಿಯಾಗಿ ಏನನ್ನಿಸ್ತಾ ಇದೆ?
ತುಂಬ ಹೆಮ್ಮೆ ಅನಿಸ್ತದೆ ಸರ್, ತುಂಬ ಖುಷಿ ಇದೆ.
ಹ್ಞೂ ಹ್ಞೂ
ಅವನ ಪ್ರತಿಭೆಯನ್ನು ಗುರುತಿಸಿ ಒಂದು ಅವಕಾಶ ಕೊಟ್ಟು ಪ್ರೋತ್ಸಾಹ ಮಾಡಿದ್ದಕ್ಕೆ ಎಲ್ರಿಗೂ thanks ಹೇಳ್ತೇನೆ.
ಹ್ಞೂ ಓಕೆ. ಮನೇಲಿ ಹೇಗಿರ್ತಾನೆ?
ಮನೆಯಲ್ಲಿ ಎಷ್ಟೊತ್ತಿಗೂ ಬಾಯಲ್ಲಿ ಹೇಳ್ಕೊಂಡೇ ಇರ್ತಾನೆ ಕಾಮೆಂಟ್ರಿ ಎಲ್ಲ.
ಹಾಂ. ಹ್ಞೂ. ಸಣ್ಣದಿಂದಲೇ, ಸಣ್ಣ ಪ್ರಾಯದಿಂದಲೇ.
ಅಂದರೆ ಅವನೊಂದು ಚಿಕ್ಕದ 1ನೇ ಕ್ಲಾಸಿಗೆ ಹೋಗುವಾಗಲೇ ಎಲ್ಲ ಬೇರೆ ಬೇರೆ ದೇಶದ ಆಟಗಾರರ ಹೆಸರುಗಳನ್ನೆಲ್ಲ ಪಟ ಪಟ ಅಂತ ಹೇಳ್ತಾ ಇದ್ದ.
ಹ್ಞೂ ಹ್ಞೂ.
ಆವಾಗದಿಂದಲೇ ತುಂಬ ಇಂಟ್ರೆಸ್ಟ್ ಅವನಿಗೆ, ಆವಾಗದಿಂದಲೇ ಕ್ರಿಕೆಟ್ ಅಂದರೆ.
ಓಕೆ. ಜಶಿತ್ ಅಣ್ಣ ಕೂಡ ನಮ್ಮ ಜೊತೆಗಿದ್ದಾರೆ. ಹೇಗೆ ಹೆಸರು?
ಸಾತ್ವಿಕ್.
ಸಾತ್ವಿಕ್, 10th ಅಲ್ವಾ?
S.
ಕುಮಾರಸ್ವಾಮಿ ಜೊತೆಗೆ ಹೋಗಿ ಜೊತೆಗೆ ಬರೋದಾ ಅಲ್ವಾ?
ಹಾಂ, ಹೌದು ಸರ್.
ಏನೇನಿಸ್ತಾ ಇದೆ ತಮ್ಮನ ಒಂದು ಸಾಧನೆ ಅಥವಾ ಪ್ರತಿಭೆ ಬಗ್ಗೆ?
ತಮ್ಮನ ಪ್ರತಿಭೆ ಬಗ್ಗೆ ಖುಷಿ ಆಗ್ತುಂಟು ಮತ್ತು ಅವನಿಗೆ ಪ್ರೋತ್ಸಾಹಿಸುತ್ತೇವೆ ನಾವು.
ಹ್ಞೂ ಹ್ಞೂ. ಓಕೆ. ನಿಮಗೆ ಯಾವುದಲ್ಲಿ ಇಂಟ್ರೆಸ್ಟ್?
ನನಗೆ ಕ್ರಿಕೆಟ್.
ಕ್ರಿಕೆಟ್ ನಿನಗೂ ಇದೆ ಅಲ್ವಾ?
ಎಸ್.
ಜಶು ತಮ್ಮ ಹೇಳ್ತಾ ಇದ್ರು, ಸಣ್ಣದರಿಂದಲೇ ಕ್ರಿಕೆಟ್ ಆಟಗಾರರ ಹೆಸರುಗಳನ್ನು ಪಟ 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 ಅಂತ ಹೇಳ್ತಾ ಇದ್ದಿ ಅಂತ. ಒಂದಷ್ಟು ಹೆಸರುಗಳು ಹೇಳಿ ನೋಡೋಣ.
Ryan Rickelton, Rohit Sharma, Trent Boult, Jasprit Bumrah, Matt Henriques, Robin Minz, Virat Kohli, Virat, MS Dhoni ಮತ್ತು Mustafizur Rahman.
Okay okay Jashwith, ಒಳ್ಳೆಯದಾಗಲಿ. ಮತ್ತೆ ಮತ್ತೆ ನಿನ್ನನ್ನು ಸಂದರ್ಶನ ಮಾಡುವಂಥ ಒಂದು ಅವಕಾಶ ನಮ್ಮದು ಆಗಿರಲಿ.
Thank you, thank you sir.
Good luck. ಜಶ್ವಿತ್ನ ಅಜ್ಜ ಅಜ್ಜಿ, ಅದೇ ರೀತಿ ಚಿಕ್ಕಮ್ಮ ಕಾವ್ಯಶ್ರೀ ನಮ್ಮ ಜೊತೆಗಿದ್ದಾರೆ, ಉಪನ್ಯಾಸಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನೀವು ಕೂಡ ದಿನಂಪ್ರತಿ ಗಮನಿಸ್ತಾ ಇದ್ದೀರಿ ಜಶ್ವಿತನನ್ನು, ಏನನ್ನಿಸ್ತಾ ಇದೆ?
ಹೌದು, ತುಂಬ ಖುಷಿ ಆಗ್ತದೆ ಸರ್. ಅವನು ಸಣ್ಣದ್ರಿಂದ ಕೂಡ ಇದೇ ಕನಸಲ್ಲಿದ್ದ, ಬಟ್ ಇವಾಗ ಮುಂದೆ ಬಂದಿದ್ದಾನೆ, ತುಂಬ ಖುಷಿ ಆಗ್ತಾ ಉಂಟು.
ಹ್ಞೂ.
ಎಲ್ಲರೂ ಕೇಳ್ತಾರೆ ನಿಮ್ಮ ಅಕ್ಕನ ಮಗ ಅಲ್ಲ ಅಂತ.
ಓಕೆ ಓಕೆ.
ಹೌದು.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಹಳ್ಳಿಯ ಪುಟ್ಟ ಬಾಲಕನೊಬ್ಬ ಇವತ್ತು ದಿಲ್ಲಿ ಮಟ್ಟದಲ್ಲೂ ತನ್ನ ಪ್ರತಿಭೆಯಿಂದ ಹೆಸರು ಪಡೆದಿರುವಂಥದ್ದು. ಖಂಡಿತವಾಗಿ ಇದು ಈ ಊರಿಗೆ ಹೆಮ್ಮೆ, ತಂದೆ ತಾಯಿಗೂ ಕೂಡ ಹೆಮ್ಮೆ, ಗುತ್ತಿಗಾರಿಗೆ ಹೆಮ್ಮೆ, ಆತ ಶಿಕ್ಷಣವನ್ನು ಪಡಿತಾ ಇರುವಂತಹ ಕುಮಾರಸ್ವಾಮಿ ವಿದ್ಯಾಲಯಕ್ಕೂ ಕೂಡ ಹೆಮ್ಮೆ, ಮಿಗಿಲಾಗಿ sullia ತಾಲೂಕಿಗೆ ಹೆಮ್ಮೆ ತರುವಂಥ ಒಂದು ಸಂಗತಿ. ಜಶ್ವಿತ್ನ ಈ ಪ್ರತಿಭೆ ಇನ್ನಷ್ಟು ಬೆಳೆಯಲಿ ಬೆಳಗಲಿ ಎನ್ನುವುದು ನಮ್ಮ ಆಶಯ ಕೂಡ. ಆತ ಮತ್ತು ಆತನ ಪೋಷಕರು ಕಂಡಂತಹ ಎಲ್ಲ ಕನಸುಗಳು ನನಸಾಗಲಿ, ಭವಿಷ್ಯದಲ್ಲಿ ಕ್ರಿಕೆಟ್ ತಾರೆಯಾಗಿ ಒಳ್ಳೆಯ ಕಮೆಂಟೇಟರ್ ಆಗಿ ಮೂಡಿ ಬರಲಿ ಎನ್ನುವುದು ನಮ್ಮ ಆಶಯ ಕೂಡ. ಗುತ್ತಿಗಾರಿನಿಂದ ಕ್ಯಾಮೆರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಬರೋಣ.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ 15 mm ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ ಕಜಾರಿಯ 6x4 size tiles. ಇದೆಲ್ಲಾನು premium quality 4x2 wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. 4x2 glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು 6x4 digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪ್ಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around 200 kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.